ತಿರುಪತಿ ತಿಮ್ಮಪ್ಪನ ಭಕ್ತರಿಗೆ ಶಾಕ್! ನಕಲಿ ತುಪ್ಪದಲ್ಲಿ ಲಡ್ಡು ತಯಾರಿ, ಸಿಬಿಐ ತನಿಖೆಯಲ್ಲಿ ಅಕ್ರಮ ದೃಢ. ಜಗತ್ತಿನಾದ್ಯಂತ ಕೋಟ್ಯಂತರ ಭಕ್ತರನ್ನ ಹೊಂದಿರುವ ಏಳು ಬೆಟ್ಟಗಳ ಒಡೆಯ ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದ ತಯಾರಿಸಲು ಪ್ರಾಣಿಗಳ ಕೊಬ್ಬಿನ ನಕಲಿ ತುಪ್ಪ ಪೂರೈಕೆಯಾಗಿರುವ ವಿಚಾರ ಸಿಬಿಐ ತನಿಖೆಯಲ್ಲಿ ದೃಢಪಟ್ಟಿದೆ. ಇಂತಹ ಆತಂಕಕಾರಿ ವಿಚಾರವೊಂದು ಬಯಲಿಗೆ ಬರುತ್ತಿದ್ದಂತೆ ಕೋಟ್ಯಾಂತರ ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ. ತಿರುಪತಿ ದೇವಸ್ಥಾನದ ಲಡ್ಡು ಪ್ರಸಾದವೆಂದರೆ ಅದರ ಸ್ವಾದವೇ ಬೇರೆ. ದೇಶ ವಿದೇಶಗಳಿಂದಲೂ ತಿಮ್ಮಪ್ಪನ ಭಕ್ತರು ಲಡ್ಡು ಪ್ರಸಾದವನ್ನ ಸೇವಿಸಲು ಭಕ್ತಿಯಿಂದ ಧಾವಿಸುತ್ತಾರೆ. ಸ್ನೇಹಿತರು, ಪರಿಚಿತರು ಅಥವಾ ಅಕ್ಕಪಕ್ಕದ ಮನೆಯವರು ತಿರುಪತಿಗೆ ಹೋಗುತ್ತೇವೆಂದರೆ ತಕ್ಷಣ ನಮಗೂ ಮರೆಯದೆ ತಿರುಪತಿ ಲಡ್ಡು ಪ್ರಸಾದವನ್ನ ತರುವಂತೆ ಕೇಳುತ್ತೇವೆ. ಅಂತಹ ಪವಿತ್ರವಾದ ಪ್ರಸಾದ ತಯಾರಿಸಲು ಉತ್ತರಾಖಂಡದ ಡೇರಿಯೊಂದು ನಕಲಿ ತುಪ್ಪ ಸರಬರಾಜು ಮಾಡಿರುವುದು ಇದೀಗ ದೃಢಪಟ್ಟಿದೆ. ಈ ಹಿಂದೆ ಆಂಧ್ರಪ್ರದೇಶದ ಮಾಜಿ ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ಸರ್ಕಾರದ ವಿರುದ್ಧ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ತಿರುಪತಿ ದೇವಸ್ಥಾನದ ನೈವೇದ್ಯದಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗುತ್ತಿದೆ ಎಂದು ಗಂಭೀರ ಆರೋಪ ಮಾಡಿದ್ದರು. ಈ ಆರೋಪವೀಗ ರುಜುವಾತಾಗಿದೆ. ಉತ್ತರಾಖಂಡದ ಭೋಲೆ ಬಾಬಾ ಆರ್ಗಾನಿಕ್ ಡೈರಿ ಎಂಬ ಕಂಪನಿ ಲಾಡು ತಯಾರಿಸುವುದಕ್ಕೆ ಸರಿಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ನಕಲಿ ತುಪ್ಪ ಸರಬರಾಜು ಮಾಡಿದೆ. ಭೋಲೆ ಬಾಬಾ ಆರ್ಗಾನಿಕ್ ಡೈರಿಯು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಎಲ್ಲಿಂದಲೂ ಹಾಲು ಅಥವಾ ಬೆಣ್ಣೆಯನ್ನು ಪಡೆಯದಿದ್ದರೂ ಅರವತ್ತೆಂಟು ಲಕ್ಷ ಕೆಜಿ ತುಪ್ಪವನ್ನು ತಿರುಮಲ ತಿರುಪತಿ ದೇವಸ್ಥಾನಂಸ್ಗೆ ಸರಬರಾಜು ಮಾಡಿರುವುದು ಲಾಡು ತುಪ್ಪ ಕಲಬೆರಕೆ ಪ್ರಕರಣದ ತನಿಖೆ ನಡೆಸುತ್ತಿರುವ ಸಿಬಿಐನ ವಿಶೇಷ ತನಿಖಾ ತಂಡ ಬಹಿರಂಗಪಡಿಸಿದೆ. ಕಂಪನಿಯ ಅಜಯ್ ಕುಮಾರ್ ಸುಗಂಧ್ ಎಂಬಾತನನ್ನ ಬಂಧಿಸಲಾಗಿದೆ. ಈ ಹಿಂದೆ ಭೋಲೆ ಬಾಬಾ ಡೈರಿಯ ಮಾಜಿ ನಿರ್ದೇಶಕರಾದ ಬಿಪಿನ್ ಜೈನ್, ಪೊಮಿಲ್ ಜೈನ್, ವೈಷ್ಣವಿ ಡೈರಿಯ ಸಿಇಒ ಅಪೂರ್ವ ವಿನಯಕಾಂತ್ ಚೌಡ್ ಮತ್ತು ಎಲ್ಆರ್ ಡೈರಿ ವ್ಯವಸ್ಥಾಪಕ ನಿರ್ದೇಶಕ ರಾಜು ರಾಜಶೇಖರ್ ಎಂಬುವವರನ್ನ ಸಿಬಿಐ ಬಂಧಿಸಿತ್ತು. ಲಾಡು ಪ್ರಸಾದ ತಯಾರಿಕೆಗೆ ಅಗತ್ಯವಾದ ತುಪ್ಪ ಪೂರೈಸುವ ಗುತ್ತಿಗೆ ಪಡೆದಿದ್ದ ಭೋಲೆ ಬಾಬಾ ಆರ್ಗಾನಿಕ್ ಡೈರಿಗೆ ಮೋನೋಡೈಗ್ಲಿಸರೈಡ್, ಅಸಿಟಿಕ್ ಆಸಿಡ್, ಈಸ್ಟರ್ ಮೊದಲಾದ ರಾಸಾಯನಿಕ ವಸ್ತುಗಳನ್ನು ಬಂಧಿತ ಅಜಯ್ ಕುಮಾರ್ ಸುಗಂಧ್ ಸರಬರಾಜು ಮಾಡುತ್ತಿದ್ದ. ಆಂಧ್ರಪ್ರದೇಶದ ನೆಲ್ಲೂರು ನ್ಯಾಯಾಲಯಕ್ಕೆ ಸಿಬಿಐ ಅಧಿಕಾರಿಗಳು ರಿಮಾಂಡ್ ವರದಿ ಸಲ್ಲಿಸಿದ್ದು, ಅದರಲ್ಲಿ ನಕಲಿ ತುಪ್ಪ ಪೂರೈಕೆ ದಂಧೆಯ ಬಗ್ಗೆ ಎಳೆ ಎಳೆಯಾಗಿ ವಿವರಿಸಿದ್ದಾರೆ. ಅಜಯ್ ಕುಮಾರ್ ಸುಗಂಧ್ ಈ ಹಗರಣದಲ್ಲಿ ಹದಿನಾರನೇ ಆರೋಪಿಯಾಗಿದ್ದಾನೆ ಎಂದು ರಿಮಾಂಡ್ ಅರ್ಜಿಯಲ್ಲಿ ಹೇಳಲಾಗಿದೆ.
ಈ ಮೊದಲು ಲಡ್ಡುವಿನಲ್ಲಿ ಕರ್ಪೂರವನ್ನ ಬಳಸಲಾಗುತ್ತಿತ್ತು. ಆದರೆ ಕರ್ಪೂರ ಬಳಕೆಯಿಂದ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತದೆ ಎಂದು ಕರ್ಪೂರ ಬಳಕೆಯನ್ನ ಲಡ್ಡು ತಯಾರಿಕೆಯಿಂದ ತೆಗೆದುಹಾಕಲಾಯಿತು. ಇದೀಗ ನಕಲಿ ತುಪ್ಪದಲ್ಲಿ ಲಡ್ಡು ತಯಾರಿಸಲಾಗುತ್ತಿತ್ತು ಎಂಬ ವಿಚಾರ ಭಕ್ತಾದಿಗಳಿಗೆ ಬರಸಿಡಿಲಿನಂತೆ ಬಂದೆರಗಿದೆ. ತುಪ್ಪ ಪೂರೈಸುತ್ತಿದ್ದ ಭೋಲೆಬಾಬಾ ಡೈರಿಯನ್ನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅನರ್ಹಗೊಳಿಸಿ ಕಪ್ಪು ಪಟ್ಟಿಗೆ ಸೇರಿಸಲಾಗಿತ್ತು. ಆದರೂ ಬೇರೆ ಬೇರೆ ಡೈರಿಗಳಿಂದ ಗುತ್ತಿಗೆಯ ಬಿಡ್ಡಿಂಗ್ ಮಾಡಿ ತಿರುಪತಿ ದೇವಸ್ಥಾನಕ್ಕೆ ಕಲಬೆರಕೆ ತುಪ್ಪ ಸರಬರಾಜು ಮುಂದುವರಿಸಿರುವುದು ಗೊತ್ತಾಗಿದೆ. ಅಂತಹ ಡೈರಿಗಳಲ್ಲಿ ತಿರುಪತಿಯ ವೈಷ್ಣವಿ ಡೈರಿ, ಉತ್ತರ ಪ್ರದೇಶದ ವಾಲ್ಗಂಗಾ ಮತ್ತು ತಮಿಳುನಾಡಿನ ಎಆರ್ ಡೈರಿ ಫಂಡ್ಸ್ ಕೂಡ ಸೇರಿವೆ ಎಂದು ಸಿಬಿಐ ವರದಿಯಲ್ಲಿ ನಮೂದಿಸಿದೆ. ಸಂಸದರ ಆಪ್ತ ಸಹಾಯಕ ಭಾಗಿ. ಪ್ರಾಣಿಗಳ ಕೊಬ್ಬು ಬೆರೆಸಿದ ಅಶುದ್ಧ ತುಪ್ಪದಿಂದ ವಿಶ್ವವಿಖ್ಯಾತ ತಿರುಪತಿ ಶ್ರೀವಾರಿ ಲಡ್ಡುಗಳನ್ನು ತಯಾರಿಸಲಾಗುತ್ತಿದೆ ಎಂಬ ಆರೋಪ ಕಳೆದ ವರ್ಷ ಕೇಳಿಬಂದಾಗ ಭಾರೀ ಚರ್ಚೆಯಾಗಿತ್ತು. ರಾಜಕೀಯ ಮಾತ್ರವಲ್ಲದೆ ಕಾನೂನು ಮತ್ತು ಧಾರ್ಮಿಕವಾಗಿಯೂ ವಿವಾದ ಭುಗಿಲೆದ್ದಿತ್ತು. ಉತ್ತರ ಪ್ರದೇಶದ ಪ್ರೀಮಿಯರ್ ಅಗ್ರಿಫಂಡ್ಸ್ ಕಂಪನಿಗೆ ಸಂಪರ್ಕವಿರುವ ಹವಾಲಾ ಏಜೆಂಟರಿಂದ ಆಂಧ್ರಪ್ರದೇಶದ ಲೋಕಸಭಾ ಸದಸ್ಯ ವೈವಿ ಸುಬ್ಬರೆಡ್ಡಿಯ ಆಪ್ತ ಸಹಾಯಕ ಕೆ ಚಿನ್ನಪ್ಪಣ್ಣ ಐವತ್ತು ಲಕ್ಷ ರೂಪಾಯಿ ಅಕ್ರಮದ ಹಣ ಪಡೆದಿದ್ದ ಎಂದು ಮೂಲಗಳು ತಿಳಿಸಿವೆ. ಅಮನ್ ಗುಪ್ತಾ ಎಂಬ ದೆಹಲಿಯ ದಲ್ಲಾಳಿಯಿಂದ ಇಪ್ಪತ್ತು ಲಕ್ಷ ರೂಪಾಯಿ ಹಾಗೂ ಉಳಿದ ಹಣವನ್ನು ಅಗ್ರಿಫಂಡ್ಸ್ನ ಹಿರಿಯ ಅಧಿಕಾರಿ ವಿಜಯ್ ಗುಪ್ತಾನಿಂದ ಚಿನ್ನಪ್ಪಣ್ಣ ಪಡೆದಿದ್ದ ಎಂಬ ಆರೋಪಗಳು ಕೇಳಿಬಂದಿತ್ತು. ತಾಳೆ ಎಣ್ಣೆ ಮಿಶ್ರಣ. ಭೋಲೆ ಬಾಬಾ ಡೈರಿ ರೂರ್ಕಿಯಲ್ಲಿರುವ ತನ್ನ ಸ್ಥಾವರದಲ್ಲಿ ತಾಳೆ ಎಣ್ಣೆ ಮತ್ತು ರಾಸಾಯನಿಕಗಳನ್ನು ಮಿಶ್ರಣ ಮಾಡಿ ನಕಲಿ ತುಪ್ಪ ತಯಾರಿಸುತ್ತಿತ್ತು ಎಂದು ಎಸ್ಐಟಿ ವರದಿಯಲ್ಲಿ ನಮೂದಿಸಿದೆ. ವೈಷ್ಣವಿ, ವಾಲ್ಗಂಗಾ ಮತ್ತು ಎಆರ್ ಡೈರಿ ಮೂಲಕ ಅವುಗಳನ್ನು TTDಗೆ ತಲುಪಿಸಲಾಗುತ್ತಿತ್ತು. ಅಧಿಕಾರಿಗಳು ಈ ಹಗರಣದಲ್ಲಿ ಭಾಗಿಯಾಗಿರುವ ಅನುಮಾನ ಇದೀಗ ವ್ಯಕ್ತವಾಗಿದೆ. ತಿರುಪತಿ ಲಡ್ಡುವಿನ ವಿಶೇಷತೆ ಏನು? ತಿರುಪತಿ ದೇವಸ್ಥಾನದ ಲಡ್ಡುಗಳಿಗೆ ವಿಶೇಷ ಭಕ್ತರಿದ್ದಾರೆ. ತಿರುಪತಿಗೆ ಭೇಟಿ ನೀಡಿದವರು ಲಡ್ಡುಗಳನ್ನು ತೆಗೆದುಕೊಳ್ಳದೆ ವಾಪಸಾದರೆ ದೇವಸ್ಥಾನದ ಭೇಟಿ ಅಪೂರ್ಣವೆನ್ನುವ ನಂಬಿಕೆ ಇದೆ. ಇಲ್ಲಿ ಲಡ್ಡುಗಳನ್ನು ವಿಭಿನ್ನ ಹಾಗೂ ವಿಶೇಷ ರೀತಿಯಲ್ಲಿ ತಯಾರಿಸಲಾಗುತ್ತದೆ. ಈ ಲಡ್ಡುಗಳನ್ನು ಸಂಪೂರ್ಣ ಶುದ್ಧತೆಯ ಮೂಲಕ ತಯಾರಿಸಲಾಗುತ್ತದೆ. ಇಲ್ಲಿ ಲಡ್ಡುಗಳನ್ನು ತಯಾರಿಸುವುದಕ್ಕಾಗಿ ವಿಶೇಷ ಅಡುಗೆ ಮನೆಯಿದ್ದು ಈ ಸ್ಥಳವನ್ನು ಲಡ್ಡು ಪೊಟ್ಟು ಎಂದು ಕರೆಯಲಾಗುತ್ತದೆ. ದಿನಕ್ಕೆ ಎಂಟು ಲಕ್ಷಕ್ಕೂ ಅಧಿಕ ಲಡ್ಡುಗಳನ್ನು ಇಲ್ಲಿ ತಯಾರಿಸಲಾಗುತ್ತದೆ. ಈ ಲಡ್ಡು ತಯಾರಿಕಾ ವಿಧಾನವನ್ನ ದಿಟ್ಟಂ ಎಂದು ಕರೆಯಲಾಗುತ್ತದೆ. ಇದು ಪ್ರಸಾದವನ್ನ ತಯಾರಿಸುವ ಬಳಸುವ ಪದಾರ್ಥಗಳ ಪಟ್ಟಿ ಮತ್ತು ಅವುಗಳ ಪ್ರಮಾಣವನ್ನ ಒಳಗೊಂಡಿದೆ. ದಿಟ್ಟಂ ಅನ್ನು ಇದುವರೆಗೆ ಇತಿಹಾಸದಲ್ಲಿ ಕೇವಲ ಆರು ಬಾರಿ ಬದಲಾಯಿಸಲಾಗಿದೆ. ಪ್ರಸ್ತುತ ಪ್ರಸಾದಕ್ಕೆ ಕಡಲೆ ಹಿಟ್ಟು, ಗೋಡಂಬಿ, ಏಲಕ್ಕಿ ತುಪ್ಪ, ಸಕ್ಕರೆ, ಕಲ್ಲು ಸಕ್ಕರೆ ಮತ್ತು ಒಣದ್ರಾಕ್ಷಿಗಳನ್ನು ಬಳಸಲಾಗುತ್ತದೆ. ಪ್ರತಿದಿನ ಪ್ರಸಾದವನ್ನ ತಯಾರಿಸಲು ಹತ್ತು ಟನ್ ಹಿಟ್ಟು, ಹತ್ತು ಟನ್ ಸಕ್ಕರೆ, ಏಳ್ನೂರು ಕೆಜಿ ಗೋಡಂಬಿ, ನೂರ ಐವತ್ತು ಕೆಜಿ ಏಲಕ್ಕಿ, ಮುನ್ನೂರರಿಂದ ನಾನೂರು ಲೀಟರ್ ತುಪ್ಪ, ಐನೂರು ಕೆಜಿ ಕಲ್ಲು ಸಕ್ಕರೆ ಮತ್ತು ಐನೂರ ನಲವತ್ತು ಕೆಜಿ ಒಣದ್ರಾಕ್ಷಿಗಳನ್ನು ಉಪಯೋಗಿಸಲಾಗುತ್ತದೆ ಎಂದು ಟಿಟಿಡಿಯೇ ಮಾಹಿತಿ ನೀಡಿದೆ. ಭಕ್ತರ ಭಾವನೆಗಳಿಗೆ ಧಕ್ಕೆ. ತಿರುಪತಿ ಲಡ್ಡು ಪ್ರಸಾದ ತಯಾರಿಕೆಯಲ್ಲಿ ನಕಲಿ ತುಪ್ಪ ಬಳಸಿರುವುದು ಖಚಿತವಾಗಿದ್ದು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಶಾಸಕ ಟಿಎ ಶರವಣ ಒತ್ತಾಯಿಸಿದ್ದಾರೆ.
ಆ ಒಂದು ರಿಪೋರ್ಟ್, ಫೈನಲ್ ರಿಪೋರ್ಟ್ನ ತೆಗೆದುಕೊಂಡು ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಬರೀ ಎಚ್ಚರಿಕೆ ಕೊಡೋದಲ್ಲ, ಶಿಕ್ಷೆ ಕೂಡ ಆಗಬೇಕು. ಆ ಸ್ವಾಮಿಯ ಜಾಗದಲ್ಲಿ ಇಂಥ ಒಂದು ಕೆಲಸ ಮಾಡೋರಿಗೆ ಯಾವತ್ತೂ ಕೂಡ ನಾವು ಕ್ಷಮೆ ಕೊಡ ಕೊಡಲೇಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಕೂಡ ಅಲ್ಲಿ ಕೆಲಸ ಮಾಡುವಂಥ ಟಿ ಟಿ ಡಿ ಅಧಿಕಾರಿಗಳಿರ್ಬೋದು, ಬೇರೆ ಈ ಒಂದು ಲಾಡು ಪ್ರಸಾದ ಕ್ವಾಲಿಟಿ ಚೆಕ್ ಮಾಡುವಂಥ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿ ವರ್ಗದವರು ಇರ್ಬೋದು, ಎಚ್ಚರಿಕೆಯಿಂದ ಇದನ್ನು ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡಬೇಕು. ಇಂಥ ವಿಚಾರದಲ್ಲಿ ಯಾರೂ ಕೂಡ ಭಕ್ತರ ಭಾವನೆಗಳ ಜೊತೆಯಲ್ಲಿ ಚೆಲ್ಲಾಟ ಆಡಬೇಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸಿಎಂ ಚಂದ್ರಬಾಬು ನಾಯ್ಡು ಮತ್ತು ಟಿಟಿಡಿ ಆಡಳಿತವು ನಂದಿನಿ ತುಪ್ಪವನ್ನೇ ಬಳಸಬೇಕು ಎಂದು ಶರವಣ ಮನವಿ ಮಾಡಿದ್ದಾರೆ. ಅಲ್ಲದೆ ಟಿಟಿಡಿ ಅಧಿಕಾರಿಗಳು ಮತ್ತು ಲಾಡು ಪ್ರಸಾದದ ಗುಣಮಟ್ಟ ಪರಿಶೀಲನೆ ಮಾಡುವ ಸಿಬ್ಬಂದಿ ವರ್ಗದವರು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಬೇಕು ಹಾಗೂ ಇನ್ನು ಮುಂದೆ ಭಕ್ತರ ಭಾವನೆಗಳ ಜೊತೆ ಚೆಲ್ಲಾಟವಾಡಬಾರದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಆಂಧ್ರ ಸರ್ಕಾರ, ಅವರಿಗೆ, ಚಂದ್ರಬಾಬು ನಾಯ್ಡು ಅವರಿಗೆ ಮತ್ತು ಟಿ ಟಿ ಡಿ ತಂಡದವರಿಗೆ, ಅಧ್ಯಕ್ಷರಿಗೆ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ನಂದಿನಿ ತುಪ್ಪವನ್ನು ಎಷ್ಟು ಬೇಕಾದ್ರೆ ಬಳಕೆ ಮಾಡಿ ನಾವು ಕೊಡಲಿಕ್ಕೆ ಸರ್ಕಾರ ತಯಾರಾಗಿರ್ತದೆ, ಅದು ಮುಂದುವರಿಸಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಮ್ಮಪ್ಪನ ಒಬ್ಬ ಭಕ್ತನಾಗಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.